ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. Hrudaya Samrat episode one hundred and seventeen. ತಪ್ಪದೇ ಕತೆನ ಕೇಳಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹಲೋ ಪಪ್ಪಾ, ಪಪ್ಪಾ, ಪಪ್ಪಾ ಮುದ್ದು ಮುದ್ದಾಗಿ ಕೂಗುತ್ತಿದ್ದಳು ಅದ್ವಿ. ಅವಳ ಫೋನ್ ಆ ಮುಗ್ಧತೆಯ ಮಾತಿಗೆ ಕಿವಿಯಿಂದ ಕೆನ್ನೆ ತಲುಪಿತ್ತು. ತಲೆ ಅತ್ತ ಇತ್ತ ತಿರುಗಿಸುತ್ತಾ ಕರೆಯುತ್ತಿದ್ದಳು. ಆದರೆ ಅತ್ತಲಿಂದ ಧ್ವನಿ ಕೇಳಿಸಲಿಲ್ಲ. ಹೃದಯ, ಈ ವಿಜಯ್ ಸಾಮ್ರಾಟ್ ನಿನ್ನ ಮಗನನ್ನ ಹುಡುಕಿ ಆಶ್ರಮಕ್ಕೆ ಹೋಗಿದ್ದಾನಂತೆ, ಆತಂಕದಲ್ಲಿ ಹೇಳಿದ ಸಿದ್ಧಾರ್ಥ್. ಹ್ಞೂ, ನನಗೂ ವಿಷಯ ತಿಳಿಸಿದ್ರು. ಆದರೆ ಪರವಾಗಿಲ್ಲ, ವಿಜಯ್ಗೆ ಅವನು ಸಿಗೋದಿಲ್ಲ, ನೆಮ್ಮದಿಯಾಗಿ ಹೇಳಿದ್ಲು. ಹೇಗೆ ಹೇಳ್ತೀಯಾ? ಗೊಂದಲವಾಗಿ ಕೇಳಿದ್ದ. ರಾಮ್ ಅಂಕಲ್ ಇದ್ದಾರಲ್ಲ, ಅವ್ರು ನೋಡ್ಕೋತಾರೆ. ಆದರೆ ನಾವು ಆದಷ್ಟು ಬೇಗ ಈ ಹೃದಯಾಳಿಂದ ದೂರ ಹೋಗಬೇಕು. ಇಲ್ಲ ಇವಳನ್ನಿಲ್ಲಿಂದ ಹೋಗೋಕೆ ಬಿಡಬಾರ್ದು. ನಮ್ಮ ಬಗ್ಗೆ ಪೂರ್ತಿ ವಿಷಯ ಗೊತ್ತಾದರೆ ನಮಗೆ ತಾನೇ ಪ್ರಾಬ್ಲಮ್ಮು. ನೀನು ಹೇಳೋದು ಸರಿ, ಆದರೆ ಒಂದು ಮಾತು ಅವರನ್ನು ಕೇಳೋಣ. ಓಕೆ. ಅವರ ಎಲ್ಲ ಮಾತು ಸಾಮ್ರಾಟ್ ಹೃದಯಾಳಿಂದೆ ಕಳಿಸಿದ ವ್ಯಕ್ತಿ ತಾನು ಫಿಕ್ಸ್ ಮಾಡಿ ಬಂದಿದ್ದ ಕ್ಯಾಮರಾದಿಂದ ಕೇಳಿಸಿಕೊಂಡಿದ್ದ. ಹಲೋ ಹೃದಯ, ನಾನು ಕ್ಷಿತ್ ಮಾತಾಡ್ತಾ ಇರೋದು. ಹೇಳು ಕ್ಷಿತ್, ಯಾಕಿಷ್ಟು ಆತಂಕ? ಏನಾಯಿತು? ಎಲ್ಲ ಓಕೆ ತಾನೇ? ಅವನ ಸಪ್ಪೆಯ ಧ್ವನಿಯಲ್ಲಿ ಗುರುತಿಸಿದ್ದಳು. ಇಲ್ಲ ಹೃದಯ, ಯಾವುದೂ ಸರಿಯಿಲ್ಲ. ಸಾಮ್ರಾಟ್ ನೀವು ಹೋದ ಬಳಿಕ ಮುಂಬೈಗೆ ಹೋಗಿದ್ದ. ಅಲ್ಲಿ ಆಕ್ಸಿಡೆಂಟ್ ಆಗಿ ಅವನ ಬಲಗಾಲು ಎಂದವನು ಕ್ಷಣ ಮೌನವಹಿಸಿದ. ಕ್ಷಿತ್, ಅದೇನು ಪೂರ್ತಿ ಹೇಳು, ಸಾಮ್ರಾಟ್ಗೆ ಆಕ್ಸಿಡೆಂಟ್ ಅಂದರೆ ಏನರ್ಥ? ಆಗಲೇ ಕಣ್ಣಲ್ಲಿ ಗಂಗೆ ಹರಿಯುತ್ತಿದ್ದಳು. ಹೌದು ಹೃದಯ, ಸಾಮ್ರಾಟ್ ಬಲ್ಗಾಲು ಮುರಿದಿದೆ. ಇನ್ಮೇಲೆ ಅವನು ನಾರ್ಮಲ್ ಆಗಿ ನಡೆಯೋಕೆ ಆಗೋಲ್ಲ ಅಂತ ಹೇಳಿದ್ದಾರೆ ಡಾಕ್ಟರ್ ಹೇಳಿ ದುಃಖಪಟ್ಟ ಕ್ಷಿತ್. ಮೊಬೈಲ್ ಕೆಳಗೆ ಜಾರಿತ್ತು ಹೃದಯಾಳದು. ಕಡೆಗೂ ಅವಳಂದುಕೊಂಡಂತೆ ಅನಾಹುತ ನಡೆದೇ ಬಿಟ್ಟಿತೆಂದು ಮನಸಾರೆ ಅತ್ತು ಬಿಟ್ಟಳು. ಅವಳ ದೊಡ್ಡ ಅಳುವಿಗೆ ತಮ್ಮ ರೂಮಿನಿಂದ ಆಚೆ ಬಂದರು ಹೃದಯ ಮತ್ತೆ ಸಿದ್ಧಾರ್ಥ್. ಏನಾಯ್ತು ಹೃದಯ, ಯಾಕೆ ಹೀಗೆ ಅಳ್ತಾ ಇದೀಯಾ? ಹೃದಯ, ನನ್ನ ಸಾಮ್ರಾಟ್ಗೆ ಆಕ್ಸಿಡೆಂಟ್ ಆಗಿದೆಂತೆ ಕಣೆ ಹೇಳಿ ಮತ್ತೆ ಜೋರಾಗಿ ಅಳುವವಳನ್ನು ಸುಮ್ಮನೆ ನೋಡುತ್ತಾ ನಿಂತಿದ್ದವು ಮಕ್ಕಳು. ಮಕ್ಕಳೆದುರು ಹೆಚ್ಚು ಹೇಳಲಾಗದೆ ಬಾತ್ರೂಮ್ ಸೇರಿಕೊಂಡಳು ಹೃದಯ. ಇಬ್ಬರು ಅಯೋಮಯವಾಗಿ ತಮ್ಮ ಮುಖವನ್ನು ತಾವೇ ನೋಡಿಕೊಂಡರು. ತಾವು ಮಾಡಿದ್ದು ಒಂದಾದರೆ ಅಲ್ಲಿ ನಡೆಯುತ್ತಿರುವುದೇ ಒಂದು. ಅಲ್ಲಿಂದ ನಡೆದ ಸಿದ್ಧಾರ್ಥ್ ರಾಮ್ರವರಿಗೆ ಕರೆ ಮಾಡಿದ. ಅತ್ತಲಿಂದ ಬಂದದ್ದು ಅದೇ ಉತ್ತರ. ಕೇಳಿ ಒಂದು ಕಡೆ ಖುಷಿಯಾದರೂ ಮತ್ತೊಂದು ಕಡೆ ಯೋಚನೆಯಾಗಿತ್ತು ಅವರಿಗೆ.
ಎರಡು ದಿನ ಅಲ್ಲಿ ಕಳೆಯುವುದೇ ದೊಡ್ಡದಾಗಿತ್ತು ಹೃದಯಾಳಿಗೆ. ಸತತವಾಗಿ ಒಂದು ವಾರ ಅಲ್ಲಿಯೇ ಇರಬೇಕಾದ ಪರಿಸ್ಥಿತಿ ಬಂದಿ ಬಂದ ಕಾರಣ ಮತ್ತೆ ಬೇರೆ ದಾರಿ ಇಲ್ಲದೆ ಅಲ್ಲೇ ಉಳಿದರೂ ಅವಳಿಗೆ ಸಾಮ್ರಾಟ್ನದೇ ಹೆಚ್ಚು ಚಿಂತೆಯಾಗಿತ್ತು. ಎಷ್ಟು ಬಾರಿ ಕರೆ ಮಾಡಿದರೂ ಅವನೊಂದಿಗೆ ಮಾತನಾಡಲೇ ಆಗಿರಲಿಲ್ಲ. ಆ ಒಂದು ವಾರ ಆಕೆ ಅನುಭವಿಸಿದ ಮಾನಸಿಕ ವೇದನೆ ಅವಳಿಗಷ್ಟೇ ಗೊತ್ತು. ಮಿತಿಯಿಲ್ಲದ ಪ್ರೀತಿ ಆಕೆಯದು. ಆದರೆ ಅದನ್ನು ಆಕೆ ಹೇಳಿದರೂ ಅರ್ಥವಾದರೂ ಅರ್ಥ ಮಾಡಿಕೊಂಡೆ ಎಂದು ಹೇಳುವ ಸ್ಥಿತಿಯಲ್ಲಿ ಅವನಿಲ್ಲ ಅಷ್ಟೆ. ಒಂದು ವಾರ ದಿನ ಎಣಿಸಿದ್ದೇ ಆಕೆಗೆ ದೊಡ್ಡದಾಗಿತ್ತು. ಇನ್ನೇನೇ ಕೆಲಸಗಳಿದ್ದರೂ ನಂತರವೇ ಎಂದು ಹೋಗುವುದೇ ಇಲ್ಲ ಮತ್ತೆ ಎಂದು ಬಂದವಳು ಒಂದು ವಾರಕ್ಕೆ ವಾಪಸ್ ಹೊರಟಿದ್ದಳು ಭಾರತಕ್ಕೆ. ಸಾಮ್ರಾಟ್ ಮುಂಬೈನಿಂದ ಬೆಂಗಳೂರಿಗೆ ಶಿಫ್ಟ್ ಆಗಿದ್ದ. ಸಾರಿ, ಬೆಂಗಳೂರಿಗಲ್ಲ, ಅವನ ಸ್ವಂತ ಹುಟ್ಟೂರಿಗೆ. ಹಳ್ಳಿಗೆ ಹೊರಡಲೇಬೇಕೆಂದು ತಾಯಿಯ ಆಜ್ಞೆಗೆ ಚಕಾರವೆತ್ತದೆ ಬಂದು ಬಿಟ್ಟಿದ್ದ ಸಾಮ್ರಾಟ್. ಅಮ್ಮನ ಮಾತು ಮೊದಲನೇ ಬಾರಿ ವಿಧೇಯ ವಿದ್ಯಾರ್ಥಿಯಂತೆ ಪಾಲಿಸಿದ್ದ. ಮಗನ ಈ ಪರಿಯ ನಡವಳಿಕೆಗೆ ಒಮ್ಮೊಮ್ಮೆ ಸಂತೋಷವಾದರೂ ಇವಾಗಲಾದರೂ ಒಳ್ಳೆ ಬುದ್ಧಿ ಬಂದಿತೆಂದು ಖುಷಿಪಟ್ಟಿದ್ದರು ಮೋಹನ್ ಮತ್ತೆ ಸುಗುಣ. ಆಕಾಶ್ ತನ್ನ ಪೂರ್ತಿ ಕೆಲಸ ಆದಿ ತಲೆಗೆ ಕಟ್ಟಿ ಗೆಳೆಯನಿಗೆ ಸಹಾಯಕ್ಕೆ ನಿಂತಿದ್ದ. ಕಾಲಿಗೆ ಹಾಕಿದ್ದ ರಾಡ್ ಸರಿಯಾಗಿ ಸೆಟ್ ಆಗುವವರೆಗೂ ಯಾರಾದರೂ ಅವನಿಗೆ ಸಹಾಯಕ್ಕೆ ಬೇಕಿತ್ತು. ಕೆಲವೊಂದು ಪರ್ಸ್ನಲ್ ಕೆಲಸಗಳಿಗೂ ಗೆಳೆಯನನ್ನು ಅವಲಂಬಿಸಿದ್ದು ಒಮ್ಮೊಮ್ಮೆ ಹಿಂಸೆಯಾದರೂ ಒಮ್ಮೊಮ್ಮೆ ಗೆಳೆಯರಿಂದ ಇಷ್ಟಾದರೂ ಸೇವೆ ಮಾಡಿಸ್ಕೊಳ್ಬೇಕೆಂದು ತಾನೇ ತಮಾಷೆ ಮಾಡಿ ತಾನೊಬ್ಬನೇ ನಗ್ತಿದ್ದ ಸಾಮ್ರಾಟ್. ಅವನ ಆ ಮಾತಿಗೆ ಯಾರೊಬ್ಬರೂ ಹೂಗುಡುತ್ತಿರಲಿಲ್ಲ. ಅಂದು ಹೊರಗಡೆ ಎಳೆ ಬಿಸಿಲಿಗೆ ಮೈಯೊಡ್ಡಿ ಕುರ್ಚಿಯ ಮೇಲೆ ಕುಳಿತಿದ್ದ ಸಾಮ್ರಾಟ್. ಅವನ ಮುಂದೆ ಕೆಲಸಕ್ಕೆ, ಸಾಮ್ರಾಟ್ ಪ್ರಕಾರ ಅಲ್ಲ, ಅವನ ಮನೆಯವರ ಪ್ರಕಾರ ಕೆಲಸಕ್ಕೆ ಬಾರದ ನತಾಲಿಯಾ, ಅಜಯ್ ಮತ್ತೆ ಆಕಾಶ್ ಕುಳಿತು ತಮಾಷೆಯ ಮಾತನಾಡ್ತಿದ್ರು. ಅವರೆಲ್ಲರನ್ನೂ ನೋಡಿದ ಸುಗುಣಾರಿಗೆ ಕೋಪದ ಜೊತೆಗೆ ಅಳುವೂ ಬಂದಿತ್ತು. ನಮ್ಮ ಮಗ ಮತ್ತೆ ಮೊದಲಿನಂತೆ ಓಡಾಡಲು ಸಾಧ್ಯವಿಲ್ಲ ಎನ್ನುವುದೇ ಅವರ ಸಂಕಟಕ್ಕೆ ಕಾರಣ ಮತ್ತು ತಮ್ಮ ಸೊಸೆಯ ಮಾತೇ ಸರಿಯಾಗಿತ್ತೆಂದು ಅವಳನ್ನ ಪದೇ ಪದೇ ನೆನಪು ಮಾಡಿಕೊಂಡ್ರು. ವಿಜಿ, ಹೃದಯ ಫೋನ್ ಮಾಡಿದಾಗೆಲ್ಲ ವಿಚಾರಿಸ್ತಾಳೆ, ಒಮ್ಮೆ ಮಾತಾಡೋ, ಮಕ್ಕಳ ಜೊತೆಗೆ ಮಾತಾಡ್ತೀಯ, ಅವಳೇನು ಮಾಡಿದ್ಲು, ಅವಳ ಮಾತು ಕೇಳದೆ ಇದ್ದದ್ದಕ್ಕೆ ಅಲ್ವಾ ನಿಂಗಿವತ್ತು ಈ ಸ್ಥಿತಿ ಬಂದಿರೋ ಕಾರಣ, ಹಿಂಜರಿಕೆಯಲ್ಲೇ ಮಾತನಾಡಿದರು. ಅವರು ಅಷ್ಟು ಹೇಳಿದ್ರು ಒಂಚೂರೂ ಕೋಪಗೊಳ್ಳದೆ, ಅಷ್ಟೇ ತಾನೇ ಅಮ್ಮ, ರಾತ್ರಿ ಕಾಲ್ ಮಾಡ್ತೀನಿ, ಇವಾಗ ಮಲಗಿರ್ತಾರೆ ನಗುತ್ತಾ ಹೇಳಿದ ಮಗನ ವರಸೆಗೆ ತಬ್ಬಿಬ್ಬಾದರು. ಸಂತೋಷವೇ ಆಯಿತು ಅದರಿಂದ. ಮಗ ಪೂರ್ತಿ ಬದಲಾಗಿದ್ದಾನೆಂದು ಮನದಲ್ಲಿಯೇ ಹಬ್ಬದ ಊಟ ಸವಿದಷ್ಟು ಖುಷಿಪಟ್ಟರು. ಆಂಟಿ ನೋಡಿ, ಸಾಮ್ರಾಟ್ ಸ್ವಲ್ಪ ತಣ್ಣಗಾಗಲು ಒಂದು ಕಾಲು ಮುರ್ಕೊಳ್ಬೇಕಾಯ್ತು. ಅವನು ಚಿಕ್ಕವನಿದ್ದಾಗಲೇ ಈ ಕೆಲಸ ಮಾಡಿದ್ದಿದ್ರೆ ನೀವೆಲ್ಲ ನೋವು ಪಡೋ ಅಗತ್ಯವೇ ಇರಲಿಲ್ಲ. ನತಾಲಿಯ ಮಾತಿಗೆ ಮತ್ತೇನೂ ಹೇಳಲಿಲ್ಲ ಆಕೆ.
ಒಳಗಿಂದ ಬಂದ ಅಜ್ಜಿ ಮೊಮ್ಮಗನ ಆರೈಕೆಯಲ್ಲಿ ತೊಡಗಿದ್ರು. ನಿಧಾನವಾಗಿ ಅವನ ಬಳಿ ತಮ್ಮ ಮರಿ ಮೊಮ್ಮಗಳನ್ನು ನೋಡುವ ಬಯಕೆಯನ್ನೂ ತೋಡಿಕೊಂಡ್ರು. ಲೋ ಮೊಮ್ಮಗನೇ, ನಿನ್ನ ಮಗಳು ಹೇಗಿದ್ದಾಳೆ ಅಂತ ನಾನು ಒಂದು ಬಾರಿಯೂ ನೋಡಲಿಲ್ಲ. ನಿಮ್ಮ ತಾತ ಯಾವಾಗಲೂ ಹೇಳ್ತಾನೆ ಇರ್ತಾರೆ, ಆ ಮಗುನ ನಮ್ಮ ಮನೆಗೆ ಕರ್ಕೊಂಡು ಬಾರೋ. ನಿಮ್ಮಪ್ಪ ಫೋಟೋ ತೋರಿಸ್ದ, ಅವನಂತೂ ಯಾವಾಗಲೂ ಮೊಮ್ಮಗಳ ಜಪದಲ್ಲಿರ್ತಾನೆ, ಬೇಗ ಕರ್ಕೊಂಡು ಬಾರೋ. ಅಜ್ಜಿ, ನಂಗಾಗಿ ಏನು ಸ್ಪೆಷಲ್ ಅಡುಗೆ ಮಾಡ್ತೀಯಾ ಹೇಳು, ಆವಾಗ ಕರ್ಕೊಂಡು ಬರ್ತೀನಿ. ಏನು ಅಡುಗೆ ಮಾಡಲಿ ನೀನೇ ಹೇಳು. ನನಗೂ ನನ್ನ ಮಗಳಿಗೂ ಒಂದೇ ಇಷ್ಟ, ನಾಟಿ ಕೋಳಿ ಸಾರು, ಅದನ್ನೇ ಮಾಡು. ನೀನು ಮಾಡೋ ಸಾರಿನ ಘಮಕ್ಕೆ ನನ್ನ ಮಗಳು ಓಡೋಡ್ ಬರ್ತಾಳೆ ನನ್ನಂತೆ. ಹಾಗಂತೀಯಾ? ಅಜ್ಜಿ ಬಾಯಿ ತೆರೆದರು. ಅಜ್ಜಿ, ನಿನ್ನ ಹಲ್ಲೆಲ್ಲ ಉದುರು ಬಿಟ್ಟಿವೆ, ಬಾಯಿ ತೆರೆದ್ರೆ ಚೆನ್ನಾಗಿ ಕಾಣಲ್ವೇ? ಆದರೂ ಬರ್ತಾಳೆ. ಅಜ್ಜಿಯ ಕಾಲೆಳೆದ ಸಾಮ್ರಾಟ್. ಯಾವನೋ ಅವನು, ನನ್ನ ಹೆಂಡತಿ ಚೆನ್ನಾಗಿಲ್ಲ ಅಂದವನು? ಒಳಗಿಂದಲೇ ಗೊಣಗುತ್ತಾ ಬಂದರು ಸಾಮ್ರಾಟ್ನ ತಾತ. ಇವನೇ ತಾತ ಆಕಾಶ, ಆಕಾಶ್ ಮೇಲೆ ಹೇಳಿದ್ದ ಸಾಮ್ರಾಟ್. ಅವರ ಮಾತು ಸುಮ್ಮನೆ ಆಲಿಸುತ್ತಾ ಕುಳಿತಿದ್ದ ಮೂವರಿಗೂ ಇವನ ಉಲ್ಟಾ ವರಸೆಗೆ ಕೊಂಚ ಕೋಪ ಬಂತು. ಇಲ್ಲ ತಾತ, ಸುಳ್ಳು, ಇವನೇ ಹಾಗೆ ಹೇಳಿದ್ದು, ಸತ್ಯವನ್ನೇ ಹೇಳಿದ್ದು ನತ. ಹೇ ಹುಡುಗಿ, ಸುಮ್ಮನೆ ಕೂತ್ಕೋ, ನನ್ನ ಮೊಮ್ಮಗನ ಮೇಲೆ ದೂರು ಹೇಳಿದ್ರೆ ಅಷ್ಟೇ. ಮೊಮ್ಮಗನನ್ನ ಸಮರ್ಥನೆ ಮಾಡಿಕೊಂಡ ಅಜ್ಜಿಗೆ ಅವನ ಮೇಲಿನ ಅಪಾರ ಪ್ರೀತಿ ಕಂಡಿತು. ಆಕಾಶ್ ಕಡೆ ಬೆಪ್ಪಾಗಿ ತಿರುಗಿದಳು. ಅವನಿಗೆ ನಗು. ನತಾ, ಆದಿ ಇದ್ದಿದ್ರೆ ಕಂಪ್ಲೇಂಟ್ ಸುರಿಮಳೆ ಅವನ ಮೇಲೆ ಹೋಗ್ತಿತ್ತು. ಇವಾಗ ಅವನಿಲ್ವಲ್ಲ, ಹಾಗಾಗಿ ನನ್ನ ಮೇಲೆ. ಇದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈ ಮನೇಲಿ ಒಂದೇ ಒಂದು ಕೇಸ್ ಕೂಡ ಇಲ್ಲದೆ ಇರೋ ವ್ಯಕ್ತಿ ಅಂದರೆ ಅದು ಈ ಭೂಪ ಒಬ್ಬನೇ. ಬನ್ನಿ ಬನ್ನಿ, ತಿಂಡಿ ತಿಂದು ಮುಂದಿನ ಕೆಲಸ ನೋಡೋಣ ಎಂದು ಅಲ್ಲಿಂದ ಹೊರಟರು. ಹೃದಯ ಸಾಮ್ರಾಟ್ಗೆ ಆಕ್ಸಿಡೆಂಟ್ ಆಗಿ ಒಂದು ವಾರದ ನಂತರ ಬೆಂಗಳೂರಿಗೆ ತಲುಪಿದವಳಿಗೆ ಮತ್ತೊಂದು ಅಗ್ನಿ ಪರೀಕ್ಷೆ ಶುರುವಾಗಿತ್ತು. ಜೀವ ಇರೋವರೆಗೂ ಆ ಮನೆಗೆ ಕಾಲಿಡುವುದಿಲ್ಲ ಎಂದು ಅಂದು ಶಪಥ ಮಾಡಿ ಬಂದವಳು ಇಂದು ಗಂಡನನ್ನು ನೋಡಲೇಬೇಕೆಂದರೆ ಹೋಗಲೇಬೇಕಿತ್ತು. ಹೋಗುವುದಾ ಬೇಡವಾ ಎನ್ನುವ ಗೊಂದಲದಲ್ಲಿ ತೊಡಗಿದವಳಿಗೆ ಕೈಕಾಲುಗಳು ಕೂಡ ಅದುರಿದಂತೆ ಭಾಸವಾಯಿತು. ಹೋಗೋದೋ ಬೇಡವಾ ಅನ್ನೋ ಯೋಚನೆಯಲ್ಲಿ ಕುಳಿತಿದ್ದವಳ ಮುಂದೆ ಬಂದಳು ಅದಮ್ಯ. ಮಮ್ಮ, ಯಾವಾಗ ಪಪ್ಪ ಬಳಿ ಹೋಗೋದು? ಯಾಕೆ? ನೋಡಿಲ್ಲಿ, ಈ ಥರ ರಿಂಗ್ ನಾನು ಪಪ್ಪ ಬಳಿ ಕೊಡಿಸ್ಕೋತೀನಿ, ಅದಕ್ಕೆ, ಮುಗ್ಧವಾಗಿ ಹೇಳಿದಳು. ಅವಳ ಮಾತಿಗೆ ನಗಬೇಕೋ ಅಳಬೇಕೋ ತಿಳಿಲಿಲ್ಲ ಹೃದಯಗೆ. ಅವಳು ಕೇಳಿದ ರಿಂಗ್ ತನ್ನ ಕಾಲಿನ ಬೆರಳಲ್ಲಿದ್ದ ಕಾಲುಂಗುರ ತಿರುಗಿಸುತ್ತಾ ಕುಳಿತಿದ್ದ ಹೃದಯಾಳನ್ನ ಅದನ್ನು ತೋರಿಸಿ ಕೇಳಿದ್ಲು. ಇದನ್ನ ನಿಮ್ಮಪ್ಪ ಅಲ್ಲ ಕೊಡ್ಸೋದು, ನಿಮ್ಮಪ್ಪ ನಿಂಗಾಗಿ ಹುಡ್ಕೋ ಹುಡುಗ ಕೊಡ್ಸೋದು, ಅವಳ ಮೂಗನ್ನ ಹಿಂಡಿ ಹೇಳಿದಳು ಹೃದಯ. ಹೌದಾ? ಯಾಕೆ ಅವನು ಕೊಡ್ಸೋದು? ಪಪ್ಪ ಬಳಿ ದುಡ್ಡಿಲ್ವಾ? ಯಾಕಂದರೆ ದುಡ್ಡಿನ ಪ್ರಶ್ನೆ ಅಲ್ಲ, ಅವನು ನಿನ್ನ ಮದುವೆ ಆಗ್ತಾನೆ, ಅದಕ್ಕೆ ತಂದು ನಿನ್ನ ಕಾಲಿಗೆ ಹಾಕ್ತಾನೆ. ಹೌದಾ?
ಇಷ್ಟಾಗಲ ಬಾಯಿ ತೆರೆದಳು. ಹ್ಞೂ, ಮತ್ತೆ ಬೇಗ ಮದುವೆ ಮಾಡ್ಸೋಕೆ ಹೇಳ್ಬೇಕಮ್ಮ ಪಪ್ಪಾಗೆ, ಈ ರಿಂಗ್ ಚೆನ್ನಾಗಿದೆ ಎಂದ ಮಗಳ ತರಲೆ ಮಾತಿಗೆ, ಹೇ ತರ್ಲೆ, ನಿಂಗಾಗಲೇ ಮದುವೆ ಆಗೋ ಆಸೆ ಬಂತಾ? ಅವಳ ಕಿವಿ ಹಿಂಡಿದರೆ, ಹ್ಞೂ ಎಷ್ಟು ಚಂದ ಕಾಣ್ತಿದೆ ನೋಡಮ್ಮ, ನೀನು ಮಾತ್ರ ಹಾಕ್ಕೊಂಡು ಚೆನ್ನಾಗಿದ್ರೆ ಹೇಗಮ್ಮಮ್ಮ? ಮಗಳ ಮಾತಿಗೆ ನಗು ಬಂತು. ಆಯಿತು, ನಿನ್ನ ಪಪ್ಪನಿಗೆ ಹುಡುಗನನ್ನು ಹುಡ್ಕೋಕೆ ಹೇಳ್ತೀನಿ, ಇವಾಗ ಹೋಗಿ ಆಟ ಆಡ್ಕೊ. ನಿಜವಾಗ್ಲೂ? ಹ್ಞೂ ಕಣೆ, ನಿಜವಾಗ್ಲೂ ಹೋಗು. ಮಗಳು ಹೋಗುವವರೆಗೂ ಇದ್ದ ನಗು ಮತ್ತೆ ಕಾಣಲಿಲ್ಲ. ಗೊಂದಲದ ಗೂಡಾಗಿತ್ತು ಅವಳ ಮನಸ್ಸು. ಬಂದಾಗಿಂದ ಕರೆ ಮಾಡಿದರೂ ಗೆಳತಿಗೆ ಕನೆಕ್ಟ್ ಆಗಿರಲಿಲ್ಲ. ಸ್ವಲ್ಪ ಸಮಯದ ನಂತರ ಬಂದ ಕರೆಯಲ್ಲಿ ತಿಳಿದಿತ್ತು ಇಬ್ಬರು ಮರಣ ಹೊಂದಿದ್ದಾರೆಂದು. ವಿಷಯ ಕೇಳಿ ದಂಗಾಗಿ ಕುಳಿತು ಬಿಟ್ಟಿದ್ದಳು ಹೃದಯ. ಮಾವನ ರೂಮ್ನಲ್ಲಿ ವೀಲ್ ಚೇರ್ ಮೇಲೆ ಕುಳಿತಿದ್ದ ಸಾಮ್ರಾಟ್ನ ಒಂದೊಂದು ಪ್ರಶ್ನೆಗೆ ರಾಮ್ ಬೆವೆತಿದ್ದರೆ, ಮಗನ ಒಂದೊಂದು ಪ್ರಶ್ನೆಯೂ ಕೇಳಿ ಮನೆ ಮಂದಿಯೆಲ್ಲ ದಿಗ್ಭ್ರಮೆಯಾಗಿ ನೋಡುತ್ತಾ ನಿಂತುಬಿಟ್ಟಿದ್ರು. ಇಷ್ಟು ದಿನ ಮುಚ್ಚಿಟ್ಟಿದ್ದ ಎಲ್ಲ ರಹಸ್ಯಗಳು ಇಂದು ಬಯಲಾಗುತ್ತಿದ್ವು. ಇಷ್ಟು ದಿನದ ಕಣ್ಣ ಮುಚ್ಚಾಲೆ ಆಟಕ್ಕೆ ತೆರೆ ಎಳೆಯಲು ಸಿದ್ಧವಾಗಿದ್ದ ಸಾಮ್ರಾಟ್ ಮತ್ತಷ್ಟು ಸಮಸ್ಯೆ ಮೈಮೇಲೆ ಎಳೆದುಕೊಳ್ಳುವುದು ಬೇಕಿರಲಿಲ್ಲ. ಎಲ್ಲವನ್ನು ಇಂದೇ ಮುಗಿಸುವ ಯತ್ನ ಅವನದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ.